ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ಗೌಡ ಅವರನ್ನು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು, ಜಿಲ್ಲಾ ಹಾಗೂ ರಾಜ್ಯ ಘಟಕದ ಪದಾಧಿಕಾರಿಗಳು ಭೇಟಿ ಮಾಡಿ ಅಭಿನಂದನೆ ಸಲ್ಲಿಸಿದರು. ನಂತರ ರಾಜ್ಯ ಮಹಿಳಾ ಘಟಕದ ಸಂಚಾಲಕಿ ದೀಪಾ ಪೂಜಾರಿ ಶಾಸಕರ ಜೊತೆ ಮಾತನಾಡಿ, ಕರವೇ ಸಂಘಟನೆಯಿಂದ ಕರ್ನಾಟಕ ಜಾನಪದ ಗ್ರಾಮ ನಿರ್ಮಿಸಲು ತಯಾರಿ ನಡೆಯುತ್ತಿದ್ದು, ಈಗಾಗಲೇ ರಾಜ್ಯ ಸರ್ಕಾರ ನಾಲ್ಕು ಎಕರೆ ಜಾಗವನ್ನು ಮಂಜೂರು ಮಾಡಿದ್ದು, ಕರ್ನಾಟಕ ಜಾನಪದ ಗ್ರಾಮವನ್ನು ನಿರ್ಮಿಸಲು ಅಂದಾಜು ಇಪ್ಪತ್ತೆರಡು ಕೋಟಿ ವೆಚ್ಚವಾಗುತ್ತದೆ. ಇದರ ಬಗ್ಗೆ ಚರ್ಚಿಸಿ ಮತ್ತು ಕುಶಾಲನಗರ ಪುರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ ಮತ್ತು ಸರ್ಕಾರಿ ಹಾಗೂ ಖಾಸಗಿ ಕಚೇರಿಗಳ ಮೇಲೆ ಕಡ್ಡಾಯವಾಗಿ ಕನ್ನಡದ ನಾಮಫಲಕಗಳನ್ನು ಅಳವಡಿಸಲು ಜಿಲ್ಲಾಡಳಿತದ ಮೂಲಕ ಕಾರ್ಯರೂಪಕ್ಕೆ ತರಲು ಶಾಸಕರಲ್ಲಿ ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾ ಉಪಾಧ್ಯಕ್ಷ ದಿನೇಶ್, ಕುಶಾಲನಗರ ತಾಲೂಕು ಅಧ್ಯಕ್ಷ ಬಿಜೆ ಅಣ್ಣಯ್ಯ ಮತ್ತು ಕರವೇ ತಾಲೂಕು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ರಕ್ಷಣಾ ವೇದಿಕೆ ರಾಜ್ಯ ಮಹಿಳಾ ಸಂಚಾಲಕಿ ಮಂತರ್ಗೌಡವ್ರನ್ನ ಅಭಿನಂದನೆ ಸೂಚಿಸೋಕ್ಕೆ ಬಂದಿದ್ದೀವಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಇದು ಮಾಡ್ತಾ ಇದ್ದಾರೆ. ನಾಲ್ಕು ಎಕರೆ ನಮ್ಮ ಗೌರ್ಮೆಂಟ್ ಅಲಾಟ್ ಆಗಿದೆ. ಅದರಲ್ಲಿ ಕರ್ನಾಟಕ ಜನಪದ ಗ್ರಾಮ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದಾರೆ. ಅದು ಒಂದು ಇಪ್ಪತ್ತೆರಡು ಕೋಟಿ ಏನೋ ಬಜೆಟ್ ಅದು. ಹಾಗೆ ಅದ್ರ ಬಗ್ಗೆ ಮಂತರ್ಗೌಡ ಅವ್ರ ಹತ್ರ ಮಾತಾಡಲಿಕ್ಕೆ ಬಂದಿದ್ದು. ಹಾಗೆ ನಾಮಫಲಕದ ವಿಷಯನೂ ಅವ್ರಿಗೆ ಹೇಳಿದ್ದೀವಿ. ಎಲ್ಲ ಕಡೆ ಐವತ್ತೈವತ್ತು ಇದರಷ್ಟು ಇದೆ, ಅದನ್ನು ತೆಗೆದ್ಬಿಟ್ಟು ಅರವತ್ತು ಭಾಗ ಕನ್ನಡ, ನಲ್ವತ್ತು ಭಾಗ ಇಂಗ್ಲೀಷ್ ಮಾಡಿಸ್ಬೇಕು ಅಂತ.
ಮೇಡಮ್, ಈಗ ಶಾಸಕರು ಹೇಳಿದ್ರು ಅಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಮಾಡೋಣ, ಕೂತ್ಕೊಳ್ಳೋಣ ಅಂತ.
ಹಾ, ನಮ್ಗೆ ಹೇಳಿದ್ದಾರೆ.
ಏನು ಹೇಳಿದ್ರು ಮೇಡಮ್?
ಶಾಸಕರು ಶಾಸಕರೆಲ್ಲ ಸೇರ್ಬಿಟ್ಟು ಒಂದಿನ ಮೀಟಿಂಗ್ ವ್ಯವಸ್ಥೆ ಮಾಡಿ ನಾವು ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಾವು ಅದನ್ನ ಕರ್ನಾಟಕ ಜನಪದ ಗ್ರಾಮ ಅಂತ ಮಾಡಬೇಕು ಅಂತ ಇದ್ದಾರೆ. ಅದೊಂದು ಟ್ವೆಂಟಿ ಟೂ ಕ್ರೋರ್ಸ್ ಏನೋ ಇದೆ ಬಜೆಟ್.
ಹಾಂ
ಹೌದಾ?
ಇವಾಗ ನಮ್ಮ ಕರ್ನಾಟಕದ ಮೂಲನೇ ಜನಪದ ಅಂತಲ್ವಾ, ಅದು ಇವಾಗ ಇವಾಗಿನ ಮಕ್ಕಳಿಗೆಲ್ಲ ಅದು ಅಷ್ಟಾಗಿ ಇಲ್ಲ. ಅದಕ್ಕೋಸ್ಕರ ಎಲ್ಲ ಮೂಲೆ ಮೂಲೆಯಲ್ಲಿ ಆಸಕ್ತಿ ಇರೋ ಮಕ್ಕಳನ್ನ ಕರೆದು
ಒಂದು ಮೀಟಿಂಗ್ ಮಾಡ್ಬಿಡೋಣ ಅವ್ರ ಜೊತೆ. ಇಲ್ಲ, ಒಂದು ಮೀಟಿಂಗ್ ಮಾಡಿ ನಾಳೆ ಕರೆಸಿ. ಅಧಿವೇಶನ ನಾಳೆ ಹೊರಡ್ತೀನಿ, ಬರೋದು I think one week ಆಗುತ್ತೆ. ಶನಿವಾರ ಭಾನುವಾರ ಬರ್ತೀನಿ ವಾಪಸ್.
ಮೊಹರಮ್ ಇದೆ, ಬಟ್ ಬೇರೆ ಮೀಟಿಂಗ್ ಇದೆ ನನಗೆ.
ಇಲ್ಲ, ಶನಿವಾರ ಭಾನುವಾರ ಬರ್ತೀನಿ ನೆಕ್ಸ್ಟ್ ಶನಿವಾರ ಭಾನುವಾರ ಫಿಕ್ಸ್ ಮಾಡಿ ಅಮ್ಮ ಒಂದು ಮೀಟಿಂಗು. ಯಾರೋ ಯಾರ್ದೋ ಮನೇಲೋ ಇಲ್ಲ ಐ ಬಿಲಿ ಗಿಬಿಲಿ ಎಲ್ಲರೂ ಸೇರ್ಕೊಳ್ಳೋಣ. ಹಾಂ, ನಾವು ನಿಮ್ಮ ಜೊತೆ ಇರ್ತೀವಿ, don't worry. ಗೌಡ್ರು ನಮ್ಗೆ ತುಂಬ ಬೇಕಾಗಿರೋರು.
ಅದನ್ನ ಕರ್ನಾಟಕ ಜನಪದ ಗ್ರಾಮ ಅಂತ ಮಾಡಬೇಕು ಅಂತ ಇದ್ದಾರೆ. ಅದೊಂದು ಟ್ವೆಂಟಿ ಟೂ ಕ್ರೋರ್ಸ್ ಏನೋ ಇದೆ ಬಜೆಟ್.
ಹಾಂ,
ಹೌದಾ?
ಇವಾಗ ನಮ್ಮ ಕರ್ನಾಟಕದ ಮೂಲನೇ ಜನಪದ ಅಂತಲ್ವಾ, ಅದು ಇವಾಗ ಇವಾಗಿನ ಮಕ್ಕಳಿಗೆಲ್ಲ ಅದು ಅಷ್ಟಾಗಿ ಇಲ್ಲ. ಅದಕ್ಕೋಸ್ಕರ ಎಲ್ಲ ಮೂಲೆ ಮೂಲೆಯಲ್ಲಿ ಆಸಕ್ತಿ ಇರೋ ಮಕ್ಕಳನ್ನ ಕರೆದು
ಒಂದು ಮೀಟಿಂಗ್ ಮಾಡ್ಬಿಡೋಣ ಅವ್ರ ಜೊತೆ. ಇಲ್ಲ, ಒಂದು ಮೀಟಿಂಗ್ ಮಾಡಿ ನಾಳೆ ಕರೆಸಿ. ಅಧಿವೇಶನ ನಾಳೆ ಹೊರಡ್ತೀನಿ, ಬರೋದು I think one week ಆಗುತ್ತೆ. ಶನಿವಾರ ಭಾನುವಾರ ಬರ್ತೀನಿ ವಾಪಸ್.
ಮೊಹರಮ್ ಇದೆ, ಬಟ್ ಬೇರೆ ಮೀಟಿಂಗ್ ಇದೆ ನನಗೆ.
ಇಲ್ಲ, ಶನಿವಾರ ಭಾನುವಾರ ಬರ್ತೀನಿ ನೆಕ್ಸ್ಟ್ ಶನಿವಾರ ಭಾನುವಾರ ಫಿಕ್ಸ್ ಮಾಡಿ ಅಮ್ಮ ಒಂದು ಮೀಟಿಂಗು. ಯಾರೋ ಯಾರ್ದೋ ಮನೇಲೋ ಇಲ್ಲ ಐ ಬಿಲಿ ಗಿಬಿಲಿ ಎಲ್ಲರೂ ಸೇರ್ಕೊಳ್ಳೋಣ. ಹಾಂ, ನಾವು ನಿಮ್ಮ ಜೊತೆ ಇರ್ತೀವಿ, don't worry. ಗೌಡ್ರು ನಮ್ಗೆ ತುಂಬ ಬೇಕಾಗಿರೋರು.
ತೊಂದರೆ ಅಂತ ಜನ ಪರ ಹೋರಾಟ ಮಾಡೋಕ್ಕೆ ತೊಂದರೆ ಆದರೂ ಆಗದೆ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಬಟ್ ಈ ವಿಚಾರದಲ್ಲಿ we have to take action. Board ವಿಚಾರ ಹಂಡ್ರೆಡ್ ಪರ್ಸೆಂಟ್. ಬೇರೆ ಏನಾದ್ರು ಸಂಘ ಸಂಘ ಬಂದಂತ ಬಂದಂತ ನಿಮ್ಗೆ ಏನಾದ್ರು ಕಂಡು ಬಂದರೆ ನೇರವಾಗಿ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮ್ಮ ಜೊತೆ ಆಲ್ the best ಅಮ್ಮ.